ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ತುಂಬಾ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ವಿಡಿಯೋನ ಮಾಡ್ತಿರೋ ಉದ್ದೇಶ ಏನು ಅಂದರೆ, ನಾನು ಈ ಹಿಂದೆ ಒಂದು ಫೇಸ್ ಕ್ರೀಮನ್ನು, ಅಂದರೆ rice face cream, ಅನ್ನದಿಂದ ಮಾಡಿರುವಂತಹ ಒಂದು ಕ್ರೀಮನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೆ. ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ, ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಆವಾಗ ನಾನು ಒಂದು ಮಾತು ಹೇಳಿದ್ದೆ, ನಾನು ಸೆವೆನ್ ಡೇಸ್ ಈ ಕ್ರೀಮನ್ನು ಯೂಸ್ ಮಾಡಿ ಸೆವೆನ್ ಡೇಸ್ ಚಾಲೆಂಜ್ ಆಗಿ ತಗೊಂಡು ನಂತರ ನಾನು ಇನ್ನೊಂದು ವಿಡಿಯೋನ ಮಾಡಿ ನಿಮ್ಮ ಮುಂದೆ ಬರ್ತೀನಿ, ಅದು ಹೇಗೆ ಬಂದಿದೆ ಅಂತ ಹೇಳ್ತೀನಿ ಅಂತ ಕೂಡ ಹೇಳಿದ್ದೀನಿ. ನೋಡಿ, ಸಾಕ್ಷಿಗೆ ಇವತ್ತು ನನ್ನ ಮುಖ ಅಷ್ಟೊಂದು ಗ್ಲೋ ಆಗಿ ಕಾಣ್ತಾ ಇದೆ. ನಾನು ಸೆವೆನ್ ಡೇಸ್ ಆ ಕ್ರೀಮನ್ನು ಯೂಸ್ ಮಾಡಿದ್ದೆ. ಹಾಗೆಯೇ ನಾನು ಇನ್ನೊಂದು ಕ್ಷಮೆ ನಿಮ್ಮ ಹತ್ರ ಕೇಳಬೇಕು, ಏನು ಅಂದರೆ ನಾನು ವಿಡಿಯೋ ಮಾಡುವಾಗ ವಾಯ್ಸನ್ನು ಕೊಟ್ಟಿರೋದ್ರಿಂದ ಆ ವಾಯ್ಸಿಗೂ ಈ ವಾಯ್ಸಿಗೂ ಸಿಂಕ್ ಆಗ್ತಿಲ್ಲ. ಯಾಕಂದರೆ ನಾನು ಬ್ಯಾಕ್ಗ್ರೌಂಡ್ ಸ್ವಲ್ಪ ಪ್ರಾಬ್ಲಮ್ ಬಂದಿರೋದ್ರಿಂದ ವಾಯ್ಸನ್ನು ಡಿಲೀಟ್ ಮಾಡಿ ಸಪ್ರೇಟಾಗಿ ವಾಯ್ಸ್ ಕೊಡ್ತಾ ಇರೋದ್ರಿಂದ ನನ್ನ ಲಿಪ್ಪು ಮೂಮೆಂಟಿಗೂ ನನ್ನ ವಾಯ್ಸಿಗೂ ಮ್ಯಾಚ್ ಆಗಲ್ಲ. ಅದಕ್ಕೋಸ್ಕರ ನಿಮ್ಮ ಹತ್ರ ಕ್ಷಮೆನ ಕೇಳ್ತಾ ಇರೋದು. ಹಾಗೆಯೇ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾನು ಇದನ್ನು ಯಾವ ರೀತಿ ಯೂಸ್ ಮಾಡಿದ್ದೆ ಅಂತ ಕೂಡ. ಇದರಲ್ಲಿ ನಾನು ಸೆವೆನ್ ಡೇಸ್ ನಂತರನೂ ಕೂಡ ಹೇಗೆ ನಿಮ್ಮ ಮುಂದೆನೇ ಈಗ ಇದನ್ನು ಯೂಸ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ ನಾನು. ಅಷ್ಟೊಂದು ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗೆ ನಾನು ಇದನ್ನು ಚಾಲೆಂಜಾಗಿ ತಗೊಂಡಿದ್ದೆ, ಈ ಕ್ರೀಮನ್ನು ಹೇಗೆ ಯೂಸ್ ಮಾಡಬೇಕು, ಯೂಸ್ ಮಾಡಿದ ಮೇಲೆ ಬೆನಿಫಿಟ್ ಯಾವ ಥರ ಇದೆ ಅಂತ ನಾನೇ ಸ್ವತಃ ಟ್ರೈ ಮಾಡಿ ನಂತರ ಈ ವಿಡಿಯೋ ಮಾಡ್ತೀನಿ ಅಂತ ಕೂಡ ನಿಮ್ಮ ಹತ್ರ ಹೇಳಿದ್ದೆ. ಹಾಗೆಯೇ ಕೂಡ ಮಾಡಿದ್ದೀನಿ. ಹಾಗೆಯೇ ಯಾರೆಲ್ಲ ಹೊಸಬ್ರು ನನ್ನ ಚಾನಲಿಗೆ ಇನ್ನೂ ಕನೆಕ್ಟ್ ಆಗದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಆದಷ್ಟು ಬೇಗ ನನ್ನ ಚಾನಲಿಗೆ ಕನೆಕ್ಟ್ ಆಗಿ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಒಂದು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ, ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಹಿಂದಿನ ವಿಡಿಯೋದ ಕೆಲವು ಕ್ಲಿಪ್ಪಿಂಗ್ಗಳನ್ನು ಕೂಡ ನಾನು ಇದಕ್ಕೆ ಹಾಕಿರ್ತೀನಿ, ಅದನ್ನು ಕೂಡ ನೋಡಿ. ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕನ್ನು ಹಾಕಿರ್ತೀನಿ, ಹಾಗೆ I card ಕೂಡ ಹಾಕಿರ್ತೀನಿ. ನೀವು ಕೂಡ ಈ ಥರ ಬೆನಿಫಿಟನ್ನು ಉಪಯೋಗಿಸ್ಕೊಂಡು ಸಾವಿರಾರು ರೂಪಾಯಿ ಖರ್ಚು ಮಾಡಿ ನಿಮ್ಮ ಮುಖವನ್ನು ಹಾಳು ಮಾಡಿಕೊಂಡು ಪಾರ್ಲರಿಗೆ ಹೋಗಿ ಬ್ಲೀಚ್ ಮಾಡಿಸ್ಕೊಳ್ಳೋಕ್ಕಿಂತ ಒಂದು ರೂಪಾಯಿಯನ್ನೇ ಖರ್ಚಿಲ್ಲದೆ ಮನೆಯಲ್ಲೇ ಇರುವಂತಹ ಐಟಮನ್ನು ಯೂಸ್ ಮಾಡಿಕೊಂಡು ಕಂಟಿನ್ಯೂ ಸೆವೆನ್ ಡೇಸ್ ತನಕ ಈ ಕ್ರೀಮನ್ನು ಯೂಸ್ ಮಾಡಿದರೆ ಎಂತಹ ಕಪ್ಪಿದ್ದವರು ಕೂಡ ಮುಖದಲ್ಲಿ ಕಲೆ ಕೂಡ ಇದ್ದರೆ ಇದು ರಿಮೂವ್ ಆಗುತ್ತೆ. ಹಾಗೆ ಮಚ್ಚೆ ಏನಾದರೂ ಇದ್ದರೆ ರಿಮೂವ್ ಆಗಲ್ಲ, ಬರೀ ಕಲೆ ಯಾವುದಾದ್ರೂ ಸೂರ್ಯನ ಕಿರಣಕ್ಕೆ ನಮ್ಮ ಮುಖ ಕಪ್ಪಾಗಿರುತ್ತೆ. ಹಾಗೆಯೇ ನಮಗೆ ತುಂಬ ಕಾಲದಿಂದ ನಮ್ಮ ಮುಖ ಸ್ವಲ್ಪ ಕಪ್ಪು ಕಪ್ಪಾಗಿಯೇ ಇರೋದನ್ನು ನಿವಾರಣೆ ಆಗುತ್ತೆ. ಹಾಗೆ ಕೆಲವು ಕೂಡ ಕೆಲವರು ನನಗೆ ಕಮೆಂಟ್ ಮಾಡಿದರು, ನನಗೆ ಪರ್ಸ್ನಲ್ಲಾಗಿ ಕೂಡ ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೂಡ ಹೇಳಿದರು, ತುಂಬ ಇದು ಆಯಿಲ್ ಆಯಿಲ್ ಇರೋದ್ರಿಂದ ಅದಕ್ಕೆ ತೆಂಗಿನ ಎಣ್ಣೆ ಹಾಗೆ ತೆಂಗಿನ ಹಾಲು ಅಥವಾ ಕೊಬ್ಬರಿ ಎಣ್ಣೆ, ಕೊಬ್ಬರಿಯ ಹಾಲನ್ನು ಯೂಸ್ ಮಾಡೋದ್ರಿಂದ ಸ್ವಲ್ಪ ಆಯ್ಲಿ ಆಯ್ಲಿ ಆಗಿ ಇರೋ ಕಾರಣ ಆಯ್ಲಿ ಸ್ಕಿನ್ನವರು ಯೂಸ್ ಮಾಡ್ಬೋದಾ, ಏನಾದರೂ ತೊಂದರೆ ಆಗುತ್ತಾ ಅಂತ ಕೇಳಿದರೆ ಖಂಡಿತವಾಗ್ಲೂ ಆಯ್ಲಿ ಸ್ಕಿನ್ನವರು ಸಹ ಯೂಸ್ ಮಾಡ್ಬೋದು, ಯಾವುದೇ ಥರ ತೊಂದರೆ ಇಲ್ಲ, ಯಾವುದೇ ಕೆಮಿಕಲ್ಲು ಇದಕ್ಕೆ ಯೂಸ್ ಮಾಡಿಲ್ಲ.
ಬರೀ Homemade ಕ್ರೀಮ್ ಇದು ಅಷ್ಟೇ, ಫೇಸ್ ಕ್ರೀಮ್ ಅಥವಾ ಫೇಸ್ ಪ್ಯಾಕ್ ಅಂತ ಹೇಳಿದರೂ ತಪ್ಪಾಗಲ್ಲ. ಯಾವ ಸ್ಕಿನ್ ಅವರು ಕೂಡ ಇದನ್ನು ಯೂಸ್ ಮಾಡ್ಬೋದು, ಯಾವುದೇ ಥರ ತೊಂದರೆ ಆಗಲ್ಲ, ಯಾವುದೇ ಥರ ಮುಖದಲ್ಲಿ ರ್ಯಾಷಸ್ಸು ಗುಳ್ಳೆಗಳು ಬರಲ್ಲ. ಇದನ್ನು ಹೇಗೆ ಮಾಡೋದು ಅಂತ ಕೂಡ ನಾನು ವಿಡಿಯೋ ಹಾಕಿದ್ದೀನಿ ನೋಡಿ. ಈ ರೀತಿ ನಾನು ಹಿಂದಿನ ವಿಡಿಯೋದ ಕ್ಲಿಪ್ಪಿಂಗ್ ಇದು. ಈ ರೀತಿ ನಯಸ್ಸಾಗಿ ನಯವಾಗಿ ತುಂಬಾ ಸಾಫ್ಟ್ ಆಗಿರುವಂತಹ ಕ್ರೀಮ್, ಫೇಸ್ ಕ್ರೀಮ್ಗಳು ಯಾವ ರೀತಿ ಇರುತ್ತೋ ಅದೇ ಥರ ಕ್ರೀಮು ರೆಡಿಯಾಗುತ್ತೆ. ಇದನ್ನು ಒಂದು ಡಬ್ಬಿಯಲ್ಲಿ ಹಾಕಿಟ್ಟು ನಾವು ಫ್ರಿಜ್ಜಲ್ಲಿ, ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಇಟ್ಟು ದಿನ ಬೆಳಗ್ಗೆ ಇದನ್ನು ಚೆನ್ನಾಗಿ ಮುಖ ತೊಳೆದು ಅಪ್ಲೈ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಇದನ್ನು ಹಾಗೆ ಮುಖದಲ್ಲೇ ಬಿಟ್ಟು ಸ್ವಲ್ಪ ಡ್ರೈ ಆದ ನಂತರ ಶುದ್ಧವಾದ ತಣ್ಣೀರಲ್ಲಿ ಮುಖನ ತೊಳ್ಕೊಂಡ್ರೆ ತುಂಬಾ ಚೆನ್ನಾಗಿ ಮುಖ ಗ್ಲೋ ಆಗಿ ಬರುತ್ತೆ. ಕೈಗೂ ಕೂಡ ಅಪ್ಲೈ ಮಾಡ್ಬೋದು. ನಾನು ಕೈಗೂ ಕೂಡ ಅಪ್ಲೈ ಮಾಡಿದ್ದೆ. ಹಾಗೆಯೇ ಏಳು ದಿನದಲ್ಲಿ ನನ್ನ ಮುಖ ಯಾವ ರೀತಿ ಬಂತು ಅಂತ ನೋಡಿ. ನಾನು ಸ್ಟಾರ್ಟಿಂಗ್ ಇದನ್ನು ಮಾಡಿದಾಗ ನನ್ನ ಮುಖದಲ್ಲಿ ಸ್ವಲ್ಪ ಕಲೆಗಳೆಲ್ಲ ಇದ್ದಿತ್ತು. ಅದಕ್ಕೆ ನಾನು ಕಂಟಿನ್ಯೂ ಇದನ್ನು ಹಚ್ಚುತ್ತಾ ಬಂದೆ. ಫಸ್ಟ್ ದಿನವೇ ಹಚ್ಚಿದಾಗ ನಾನು ಫಸ್ಟು ಆ ವಿಡಿಯೋದಲ್ಲೂ ಕೂಡ ನೀವು ನೋಡಿರ್ತೀರಿ, ನಾನು ಹಚ್ಚಿ ಸ್ವಲ್ಪ ಹೊತ್ತಿಗೆ ಮುಖನ ತೊಳೆದಾಗನೇ ಸಹ ಮುಖ ಅಷ್ಟೊಂದು ಗ್ಲೋ ಬಂದಿತ್ತು. ನಾನು ಇದಕ್ಕೆ ಸೋಪನ್ನು ಬಳಸಿಲ್ಲ, ಹಾಗೆ ತಣ್ಣೀರಲ್ಲಿ ಮುಖನ ಕ್ಲೀನಾಗಿ ತೊಳ್ಕೊಂಡಿರೋದು. ಅಷ್ಟು ಚೆನ್ನಾಗಿ ಇದು ಮುಖ ಗ್ಲೋ ಆಗಿ ಕಾಣ್ತಾ ಇತ್ತು. ಅದರದ್ದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕೂಡ ಅದನ್ನು ವಿಡಿಯೋನ ಪೂರ್ತಿಯಾಗಿ ನೋಡಿ ಒಂದು ಸರ್ತಿ ಇದನ್ನು ಟ್ರೈ ಮಾಡಿ. ತುಂಬಾ ಒಳ್ಳೆ ಬೆನಿಫಿಟ್ ಸಿಗುತ್ತೆ ನಿಮಗೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬ್ಲೀಚಿಂಗ್ ಮಾಡಿಸ್ಕೊಳ್ಳೋದು ಅಥವಾ ಇನ್ನೇನೋ ಫೇಶಿಯಲ್ ಮಾಡಿಸ್ಕೊಂಡು ಅದರಿಂದ ನಿಮ್ಮ ಮುಖಕ್ಕೇನಾದರೂ ರಿಯಾಕ್ಷನ್ ಆಗಿ ಅದರಿಂದ ನಿಮ್ಮ ಚರ್ಮಕ್ಕೆ ಏನಾದರೂ ಅಲರ್ಜಿ ಆಗಲಿಕ್ಕಿಂತ ಈ ರೀತಿ Homemade ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಫೇಸಿಗೆ ಯಾವ ಥರದ್ದು ತೊಂದರೆ ಆಗಲ್ಲ. ನೋಡಿ, ನಾನು ಸೆವೆನ್ ಡೇಸ್ ನಂತರ ನನ್ನ ಮುಖ ಯಾವ ರೀತಿ ಕಾಣ್ತಾ ಇದೆ ಅನ್ನೋದನ್ನು ಕೂಡ ಇದರಲ್ಲಿ ನೋಡ್ಬೋದು ನೀವು. ಈಗ ಕೂಡ ನಾನು ಹಚ್ಚಿ ನೋಡಿ, ಡಬ್ಬಿನೇ ಖಾಲಿಯಾಗಿದೆ, ಒಂದು ಸ್ವಲ್ಪನೇ ಉಳಿದಿದೆ. ಈ ವಿಡಿಯೋಗೋಸ್ಕರ ಒಂದು ಸ್ವಲ್ಪನೇ ಮುಖಕ್ಕೆ ಹಚ್ಚಿ ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಪಾರ್ಲರಿಗೆ ಹೋಗೋಕ್ಕಿಂತ ಈ ರೀತಿ ನೀವು ಮನೆಯಲ್ಲೇ ಈ ರೀತಿ ಕ್ರೀಮನ್ನು ಮಾಡ್ಬೋದು. ಸ ಪಾರ್ಲರಿಗೆ ಹೋದರೂ ನೀವು ಗಂಟೆಗಟ್ಟಲೆ ಕಾಲ ಕುತ್ಕೊಳ್ಬೇಕಾದ್ರೆ ಅದಕ್ಕಿಂತ ಒಂದು ಹದಿನೈದು ನಿಮಿಷ ಇದಕ್ಕೆ ಟೈಮ್ ಕೊಡಿ. ನಿಮ್ಮ ಮನೆಯಲ್ಲೇ ಇರುವಂತಹ ಅನ್ನ ಮಾಡ್ತಿರುವಂತಹ ಅಕ್ಕಿ ಇದೆಯಲ್ಲ, ಅನ್ನ ಬೆಳ್ತಕ್ಕಿ ಸೋನಾ ಮಸೂರಿ ಆದರೂ ಆಗ್ಬೋದು. ನೀವು ಅನ್ನ ಮಾಡ್ತಿರೋದು ಯಾವ ಅಕ್ಕಿದು ಅನ್ನದಾದರೂ ಅಡ್ಡಿಲ್ಲ, ಅದನ್ನು ಈ ರೀತಿ ಯೂಸ್ ಮಾಡ್ಬೋದು. ಎಷ್ಟೊಂದು ಒಳ್ಳೆ ಬೆನಿಫಿಟ್ ಇದೆ ಅಂದರೆ ನನಗೆ ಇದನ್ನು ನಂಬಲಿಕ್ಕೆ ಕಷ್ಟ ಆಯಿತು, ಅಷ್ಟೊಂದು ಒಳ್ಳೆ ರಿಸಲ್ಟ್ ಬರ್ತಿತ್ತು. ಇದಕ್ಕೆ korean face cream ಅಂತಲೂ ಕೂಡ ಅಂತಾರೆ. ಕೊರಿಯನ್ ಬ್ಯೂಟಿಗಳು ಇದನ್ನೇ ಹಚ್ಚೋದು. ಅವರು ಯಾವುದೇ ಕೆಮಿಕಲನ್ನು ಯೂಸ್ ಮಾಡೋಲ್ಲ, ಹೋಮ್ ಮೇಡನ್ನೇ ಜಾಸ್ತಿ ಮಾಡೋದು. ಕೈ ಕೂಡ ಅಪ್ಲೈ ಮಾಡ್ಬೋದು, ಇದು ಆರಾಮಾಗಿ ಅಪ್ಲೈ ಮಾಡ್ಬೋದು. ನೋಡು ನೋಡಿ ನಿಮ್ಮ ಎದುರಿಗೆ ಇದನ್ನು ಹಚ್ತಾ ಇದ್ದೀನಿ, ನಾನು ಅಪ್ಲೈ ಮಾಡ್ತಿದ್ದೀನಿ. ಇದಕ್ಕೆ ನಾನು ಯಾವುದೇ ಥರದ್ದು ಮೇಕಪ್ ಕೂಡ ಮಾಡ್ಕೊಂಡಿಲ್ಲ. ಮುಖನ ಚೆನ್ನಾಗಿ ತೊಳೆದು ನಿಮ್ಮ ಎದುರಿಗೆ ಈ ಕ್ರೀಮನ್ನು ಯೂಸ್ ಮಾಡ್ತಿದ್ದೀನಿ. ಸೆವೆನ್ ಡೇಸ್ ಯೂಸ್ ಮಾಡಿದ ಮೇಲೆ ಸ್ವಲ್ಪನೇ ಸ್ವಲ್ಪ ಉಳಿದಿತ್ತು. ಈ ವಿಡಿಯೋಗೋಸ್ಕರ ಅದನ್ನು ಇಟ್ಕೊಂಡು ಈಗ ನಿಮ್ಮ ಎದುರಿಗೆ ಇದನ್ನು ಹಚ್ತಾ ಇರೋದು. ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದು ಸುಮ್ಮನೆ ಹೇಳ್ತಿರೋದಲ್ಲ, ನಾನು ಸ್ವತಃ ಟ್ರೈ ಮಾಡಿರೋದು. ಅಷ್ಟೊಂದು ಒಳ್ಳೆ ಸ್ಮೂತಾಗಿರೋಂಥ ಸ್ಕಿನ್ ಬರುತ್ತೆ. ಮಕ್ಕಳ ಮುಖನ ನೀವು ಮುಟ್ಟಿದರೆ ಅವಕ್ಕೆನೆ ಎಷ್ಟೊಂದು ಸ್ಮೂತ್ ಇರುತ್ತಲ್ಲ, ಅಷ್ಟೊಂದು ಸ್ಮೂತಾಗಿ ಬರುತ್ತೆ. ಯಾವುದೇ ಕೆಮಿಕಲ್ ಸಹ ಯೂಸ್ ಮಾಡಿಲ್ಲ ಇದಕ್ಕೆ. ಬರೀ ಕೊಕೊನಟ್ ಆಯಿಲ್ ಹಾಗೆ ಕೊಕೊನಟ್ ಹಾಲು, ಕೊಕೊನಟ್ ಮಿಲ್ಕ್ ಮತ್ತು ರೈಸ್. ನೀವು ಮಾಡ್ತಿದ್ದಂಥ ಅನ್ನ, ಮನೆಯಲ್ಲೇ ಉಳಿದಿರುವಂಥ ಅನ್ನದಿಂದ ಮಾಡ್ಬೋದು, ಇಲ್ಲ ಅಕ್ಕಿಯಿಂದ ಕೂಡ ಮಾಡ್ಬೋದು. ಅಕ್ಕಿಯನ್ನು ನೆನೆಸಿ ಒಂದು ಎರಡು ಗಂಟೆಗಳ ಕಾಲ ನೆನೆಸಿಟ್ಟು ನಂತರ ಅದನ್ನು ರುಬ್ಬಿ ಅದನ್ನು ಸೋಸಿ ಆ ನೀರನ್ನು ನಾವು ಸ್ವಲ್ಪ ಬೇಯಿಸ್ಕೊಂಡ್ರೆ ಆಯಿತು. ತೆಂಗಿನ ಹಾಲು ಜೊತೆಗೆ ಹಾಗೆ ತೆಂಗಿನ ಎಣ್ಣೆ ಸ್ವಲ್ಪ ಹಾಲನ್ನು ಕೂಡ ಮಿಕ್ಸ್ ಮಾಡ್ಬೋದು. ನೋಡಿ, ಡ್ರೈ ಆಗಿದೆ ನೋಡಿ. ಈಗ ನಾನು ನಿಮ್ಮ ಎದುರಿಗೆ ಮಾಡಿದ ಮುಖ ಎಲ್ಲ ನೋಡಿ ಆಯಿಲಿಯಾಗಿ ತೋರ್ತಿದೆ. ಯಾಕಂದರೆ ತೆಂಗಿನ ಹಾಲು ಹಾಗೆ ತೆಂಗಿನ ಎಣ್ಣೆ, ಕೊಬ್ಬರಿ ಎಣ್ಣೆಯನ್ನು ಮಿಕ್ಸ್ ಮಾಡೋದ್ರಿಂದ ಸ್ಕಿನ್ನಿಗೆ ಏನೂ ತೊಂದರೆ ಇಲ್ಲ. ಹಾಗೆ ಮುಖ ಕೂಡ ತೊಳೆದಿದ್ದೀನಿ. ಮುಖ ತೊಳೆದು ಈಗ ಟವೆಲಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ನಾನು ನಮ್ಮಲ್ಲಿ ವಾಶ್ ಮಿಷಿನ್ ಆ ಥರದ್ದೇನು ತೋರಿಸ್ತಿಲ್ಲ, ನಾನು ಹಾಗೆಯೇ ಇದನ್ನು ವಾಶ್ ಮಾಡ್ಕೊಬಂದೆ. ಈಗ ನೋಡಿ, ಮುಖ ನಾನು ಝೂಮ್ ಮಾಡಿ ತೋರಿಸ್ತೀನಿ, ನೀವೇ ನೋಡ್ತಿದ್ದೀರಿ ರಿಸಲ್ಟು. ಎಷ್ಟೊಂದು ಸ್ಮೂತ್ ಆಗಿರುವಂತಹ ಸ್ಕಿನ್, ಯಾವುದೇ ಥರದ್ದು ಮೇಕಪ್ ಇಲ್ಲ, ಮೇಕಪ್ಪನ್ನೇ ಮಾಡಿಲ್ಲ ನಾನು. ಹಾಗೆಯೇ ಸ್ಕಿನ್ನನ್ನು ನೋಡಿ ಎಷ್ಟೊಂದು ಸ್ಮೂತಾಗಿ ವೈಟ್ ಆಗಿರುವಂತಹ ಸ್ಕಿನ್ನು. ಅಷ್ಟೊಂದು ರ್ಯಾಷಸ್ ನನ್ನ ಮುಖದಲ್ಲಂತೂ ತುಂಬಾ ಗುಳ್ಳೆಗಳು, ಕಲೆಗಳು ಇತ್ತು. ಬಿಸಿಲಿಂದ, ಬಿಸಿಲಿಗೆ ಸನ್ಬರ್ನ್ ಅಂತಾರಲ್ವ, ಆ ರೀತಿ ಆಗಿತ್ತು. ಅದು ಪೂರ್ತಿ ಹೋಗಿದೆ. ಅಷ್ಟೊಂದು ಕ್ಲೀನಾಗಿದೆ, ಸ್ಮೂತ್ ಆಗಿರುವಂಥ ಮುಖ ನೋಡಿ, ಸ್ಕಿನ್ನೇ ಎಷ್ಟೊಂದು ಸ್ಮೂತ್ ಆಗಿದೆ. ಕೆಲವರು ಅನ್ಬೋದು ಇದು ಸುಳ್ಳೆ ಅಂತ. ಇಲ್ಲ, ನೀವು ಕೂಡ ಟ್ರೈ ಮಾಡಿ ನೋಡಿ. ಸ್ವಲ್ಪ ಪೇಷನ್ಸ್ ಬೇಕಾಗುತ್ತೆ ಅಷ್ಟೇ ಕೂಡ, ಮತ್ತೆ ಏನೂ ಅಲ್ಲ. ಪೇಷನ್ಸ್ ಇದ್ದರೆ, ತಾಳ್ಮೆ ಹೊಂದಿದ್ರೆ ಯಾವುದನ್ನು ಕೂಡ ಮಾಡಿ ಜಯಿಸ್ಬೋದು ನಾವು. ಕಣ್ಣಿನ ಕೆಳಗೆ ಸಹ ಅಪ್ಲೈ ಮಾಡ್ಬೋದು ಇದನ್ನು. ಡಾರ್ಕ್ ಸರ್ಕಲ್ ಇರುತ್ತಲ್ಲ, ಅದು ಸಹ ರಿಮೂವ್ ಆಗುತ್ತೆ. ಹಾಗಾಗಿ ಯಾವ ಸಾವಿರಾರು ರೂಪಾಯಿ ಖರ್ಚು ಮಾಡಲಿಕ್ಕಿಂತ ಈ ರೀತಿ ಕ್ರೀಮನ್ನು ನೀವೇ ಮಾಡಿ ಯೂಸ್ ಮಾಡಿ ನೋಡಿ. ಮುಖ ಕೂಡ ನಿಮ್ಮ ಎದುರಿಗೆ ಒರೆಸ್ಕೊಳ್ತಾ ಇದ್ದೀನಿ. ಯಾವುದೇ ಮೇಕಪ್ ಇಲ್ಲ. ಮೇಕಪ್ ಇದ್ದರೆ ಆ ಟವೆಲಿಗೆ ತಾಗಬೇಕಿತ್ತು ನೋಡಿ, ಕಲರ್ ತಾಗಬೇಕಿತ್ತು ನಾನೇನಾದರೂ ಮೇಕಪ್ ಮಾಡ್ಕೊಂಡಿದ್ದಿದ್ರೆ. ಯಾವುದೇ ಥರ ಮೇಕಪ್ಪನ್ನು ನಾನು ಯೂಸ್ ಮಾಡಿಲ್ಲ. ಮುಖವಾಗಿ ನೈಜವಾಗಿರುವಂತಹ ನಿಮ್ಮ ಮುಂದೆಯೇ ಇದನ್ನು ಅಪ್ಲೈ ಮಾಡಿ ಇದರ ರಿಸಲ್ಟನ್ನು ಕೂಡ ನಾನು ತೋರಿಸಿದ್ದೀನಿ ನೋಡಿ. ಹಾಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು ಯಾರೇ ಸ್ವಲ್ಪ ಬ್ಲ್ಯಾಕ್ ಆಗಿದ್ದರೆ ಅಥವಾ ಮುಖದಲ್ಲಿ ಗುಳ್ಳೆಗಳಿದ್ದರೆ, ಏನಾದರೂ ಕಲೆಗಳಿದ್ದರೆ ಇದನ್ನು ಹಾಕಿ ಹಚ್ಚಿ ನೀವೇ ಕೂಡ ಒಳ್ಳೆಯ ರಿಸಲ್ಟನ್ನು ಕೂಡ ಇದರಿಂದ ಪಡ್ಕೊಳ್ಬೋದು. ಅಷ್ಟೊಂದು ಒಳ್ಳೆ ಬೆನಿಫಿಟ್ ಇರುವಂತಹ ಒಂದು ರೈಸ್ ಕ್ರೀಮ್ ಇದು. ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಹಾಕಿರ್ತೀನಿ ನೋಡಿ. ಆದಷ್ಟು ಶೇರ್ ಮಾಡಿ ವಿಡಿಯೋನ.
ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಯಾರೆಲ್ಲ ನನ್ನ ಚಾನಲಿಗೆ ಇನ್ನೂ ಆಗಿಲ್ಲ ಆದಷ್ಟು ಬೇಗ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನು ಹಾಕ್ತೀನಿ ನೋಡಿ, ನಿಮ್ಮ ಕಣ್ಣಾರೆ ಇದರ ರಿಸಲ್ಟನ್ನು ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಕುತ್ತಿಗೆಗೂ ಕೂಡ ಇದನ್ನು ಅಪ್ಲೈ ಮಾಡ್ಬೋದು. ಕುತ್ತಿಗೆ ಥರ ಕಪ್ಪೆಲ್ಲ ಇರುತ್ತೆ, ಕೈಗೂ ಕೂಡ ಅಪ್ಲೈ ಮಾಡ್ಬೋದು. ಯಾವುದೇ ಥರ ಕೆಮಿಕಲ್ ಯೂಸ್ ಮಾಡದೇ ಇರೋದ್ರಿಂದ ಏನು ಕೂಡ ಆರೋಗ್ಯಕ್ಕೆ, ಫೇಸಿಗೆ ಏನು ಕೂಡ ಹಾನಿಯಾಗಲ್ಲ. ರ್ಯಾಷಸ್ಸು, ಗುಳ್ಳೆಗಳು ಏನು ಕೂಡ ಬರಲ್ಲ ಇದರಿಂದ. ಕೆಲವರಿಗೆ ಕೆಲವು ಕ್ರೀಮನ್ನು ಹಚ್ಚಿದರೆ ಕೆಲವು ರ್ಯಾಷಸ್ಗಳು ಅದೆಲ್ಲ ಬರುತ್ತೆ. ಖಂಡಿತವಾಗಿಯೂ ಆ ಥರ ಏನು ಪ್ರಾಬ್ಲಮ್ಮು ಇದರಿಂದ ನಿಮಗೆ ಬರಲ್ಲ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಆದಷ್ಟು ಬೇಗ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ಒಳ್ಳೊಳ್ಳೆ ವೀಡಿಯೋಗಳನ್ನು ಹಾಕಿದ್ದೀನಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮುಂದೆ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. Thank you so much.